ನಮಸ್ತೆ. ವಚನ ವಾಚನ. ಇಂದಿನ ವಚನ: ದಯವಿಲ್ಲದ ಧರ್ಮ ಯಾವುದಯ್ಯ, ದಯವೇ ಬೇಕು ಸಕಲ ಪ್ರಾಣಿಗಳೆಲ್ಲರಲ್ಲೂ, ದಯವೇ ಧರ್ಮದ ಮೂಲವಯ್ಯ, ಕೂಡಲ ಸಂಗಮ ದೇವನಂತಲ್ಲದೊಲ್ಲನಯ್ಯ. ಈ ವಚನ ದಯವಿಲ್ಲದ ಧರ್ಮ ಯಾವುದಯ್ಯ ಅಂದರೆ ದಯೆ, ಕರುಣೆ, ಮಮತೆ, ವಾತ್ಸಲ್ಯ, ಮಾನವೀಯತೆ ಇಲ್ಲದೆ ಇರೋ ಧರ್ಮ ಯಾವುದಿದೆ? ಹಿಂದೂ, ಕ್ರೈಸ್ತ, ಮುಸಲ್ಮಾನ, ಪಾರಸಿಕ, ಕ್ರೈಸ್ತ, ಸಿಕ್ಕು ಎಲ್ಲ ಧರ್ಮ ಗ್ರಂಥದಲ್ಲೂ ಧರ್ಮದಲ್ಲೂ ಧರ್ಮ ಪ್ರಚಾರಕರು ಹೇಳಿರೋದು ಒಳ್ಳೆತನನೇ ಹೇಳಿದ್ದಾರೆ. ಅದು ಬಿಟ್ಟು ದಯೆನೇ ಇಲ್ದಂಗೆ ನಡ್ಕೋಬೇಡ, ಒಡಿ ಬಡಿ ಕೊಲ್ಲು ಕಳ್ಳತನ ಮಾಡುವಂಥ ಯಾವ ಧರ್ಮದಲ್ಲೂ ಸಹ ಉಲ್ಲೇಖ ಇಲ್ಲ, ಯಾರೂ ಹೇಳಿಲ್ಲ, ಯಾವ ಧರ್ಮಗುರುಗಳು ಹೇಳಿಲ್ಲ. ಅದನ್ನ ಇಲ್ಲಿ ವ್ಯಾಖ್ಯಾನ ಮಾಡಿದ್ದಾರೆ. ದಯವೇ ಧರ್ಮದ ಮೂಲವಯ್ಯ, ಧರ್ಮೋ ರಕ್ಷತಿ ರಕ್ಷತಃ ಅಂತ ಸಂಸ್ಕೃತದಲ್ಲಿ ಹೇಳ್ತಾರೆ. ಆ ದಯೆ ಅನ್ನೋದಿದ್ರೆ ಧರ್ಮನ ರಕ್ಷಣೆ ಮಾಡಿದ್ರೆ, ದಯೆ ಅನ್ನೋದು ಧರ್ಮ ರಕ್ಷಣೆ ಮಾಡುತ್ತೆ. ಧರ್ಮ ಚೆನ್ನಾಗಿದ್ದರೆ ನಾವು ಬದುಕ್ತೀವಿ. ಅದೇ ಥರ ದಯವೇ ಬೇಕು ಸಕಲ ಪ್ರಾಣಿಗಳೆಲ್ಲರಲ್ಲಿ. ಅಂದರೆ ಒಂದು ಪ್ರಾಣಿ ಅಂತಂದರೆ ಈಗ ಧರ್ಮ ಅಂತ ಮಾಡ್ಕೊಂಡಿರೋದು ಯಾವ ಪ್ರಾಣಿ ಆಗಲಿ, ಪಕ್ಷಿ ಆಗಲಿ, ಕಾಗೆ ಆಗಲಿ, ಗೂಬೆ ಆಗಲಿ, ಏನು ಕಾಡು ಪ್ರಾಣಿಗಳಾಗಲಿ, ನಾಡು ಪ್ರಾಣಿಗಳಾಗಲಿ, ಹಸುಗಳು, ದನ ಕರ ಯಾರೂ ಮಾಡಿಲ್ಲ. ಮಾಡ್ಕೊಂಡಿರೋದೇ ಧರ್ಮ ಅಂತ ಮನುಷ್ಯ ಮಾಡ್ಕೊಂಡಿದ್ದಾನೆ. ಅದರಲ್ಲಿ ಜಾತಿ ಮಾಡ್ಕೊಂಡಿದ್ದಾನೆ, ಅದರಲ್ಲಿ ಒಳಜಾತಿ ಮಾಡ್ಕೊಂಡಿದ್ದಾನೆ, ಅದರಲ್ಲಿ ತಿನ್ನೋ ಜಾತಿ ಬೇರೆ, ತಿಂದೇ ಇರೋ ಜಾತಿ ಬೇರೆ. ಏನ ನಿಮ್ಗೆ ಅರ್ಥ ಆಗತ್ತೆ ಅಂದ್ಕೊಂಡಿದ್ದೀನಿ. ಮೊನ್ನೆ ಯಾರೋ ಪಾಪ ಅವರು ಡಾಲಿ ಧನಂಜಯ ಅವರು ಮಾಂಸ ತಿಂದ್ಬಿಟ್ರು ಹೋಟ್ಲಿಗೆ ಹೋಗಿ, ಯಾವುದೋ ಒಂದು ಉದ್ಘಾಟನೆ ಹೋಟ್ಲಿಗೆ ಹೋಗಿ ಅಂತೇಳಿ ದೊಡ್ಡ ಪ್ರಚಾರ ಮಾಡಿಬಿಟ್ರು. ಬಸವಣ್ಣವರು ಮಾಂಸ ಸೇವನೆ ಮಾಡಬೇಡಿ ಅಂತ ಎಲ್ಲೂ ಹೇಳಿಲ್ಲ ರೀ. ಅಂದರೆ ಪ್ರಾಣ ಹಿಂಸೆ ಮಹಾಪಾಪ ಅಂತ ಹೇಳಿದ್ದಾರೆ. ಎಲ್ಲ ಧರ್ಮದಲ್ಲೂ ಇದೆ. ನಮ್ಮ ಧರ್ಮ ಬಸವ ಧರ್ಮದಲ್ಲೇ ಇಲ್ಲ, ಲಿಂಗಾಯತರ ಧರ್ಮದಲ್ಲೇ ಇಲ್ಲ, ಹಿಂದೂ ಧರ್ಮದಲ್ಲೇ ಇಲ್ಲ, ಎಲ್ಲ ಧರ್ಮದಲ್ಲೂ ಪ್ರಾಣಿ ವಧೆ ಮಾಡಬಾರ್ದು. ಹೀಗೆ ಬೇಜಾನ್ ಜನ ಬೇಜಾನ್ ಬಸ್ಗಳ ಮೇಲೆ ನೋಡಿರ್ತೀವಿ ನೀವು, ಏನಂತ ಹಾಕಿರ್ತಾರೆ, ಪ್ರಾಣಿಗಳ ಮೇಲೆ ದಯೆ ಇರಲಿ. ಮತ್ತು ದಯೆ ಇದ್ಮೇಲೆ ನೀನು ಕೊಂದು ಹೆಂಗೆ ತಿಂತೀಯ ಅದನ್ನು ಹೇಳಿದ್ದಾರೆ. ಪ್ರಾಣಿ ಮೇಲೆ ದಯೆ, ಪ್ರಾಣಿ ವಧೆ ಅಂದರೆ ಈಗ ಮಾರಿ ಜಾತ್ರೆ ಮಾಡ್ತಾರೆ, ಇನ್ನೊಂದು ಜಾತ್ರೆ ಮಾಡ್ತಾರೆ, ಅಲ್ಲಿ ಕೋಣನ ಬಲಿ ಕೊಡೋದು, ಕುರಿ ಬಲಿ ಕೊಡೋದು, ಇವೆಲ್ಲ ಮೌಢ್ಯಕ್ಕೆ ಒಳಗಾಗಿ ಪ್ರಾಣಿಯನ್ನು ಕೊಲ್ಲಬೇಡಿ ಅಂತ ಹೇಳಿದ್ದಾರೆ. ಅಷ್ಟು ಬಿಟ್ಟು ತಿನ್ನಬೇಡ ಅಂತ ಎಲ್ಲೂ ಹೇಳಿಲ್ಲ. ಅದು ಏನು ಊಟ ತನ್ನಿಚ್ಛೆ, ನೋಟ ಪರರಿಚ್ಛೆ ಅಂತ ಹೇಳ್ತಾರಲ್ಲ, ಸೊ ಹಂಗೆ ಇದಕ್ಕೆ ಯಾವುದೇ ರೀತಿ ಬಣ್ಣ ಕಟ್ಟೋ ಅವಶ್ಯಕತೆ ಇಲ್ಲ. ಏನೋ ಅನಿವಾರ್ಯ ತಿಂದಿರ್ಬೋದು, ಅಥವಾ ಅದು ಅವ್ರು ಲಿಂಗಾಯತರು ತಿನ್ನಬಾರ್ದಿತ್ತು, ಯಾವುದೂ ಇಲ್ಲ ರೀ. ನನ್ನ ಇಷ್ಟ, ನಾನು ತಿನ್ನಲ್ಲ, ನಮ್ಮ ಮನೆತನದಲ್ಲಿ ಕಾಲದಿಂದ ತಿಂದಿಲ್ಲ, ನಾನು ತಿನ್ನಲ್ಲ, ಬೇರೆ ಇನ್ಯಾರೋ ತಿಂತಾರೆ, ಅದು ಊಟ ಅವನ ಇಚ್ಛೆ ರೀ, ಅದನ್ನು ನಾವೇನು ಮಾಡೋಕ್ಕಾಗತ್ತೆ? ಅದು ದಯೆ ಇರಬೇಕಷ್ಟೇ ಪ್ರಾಣಿ ಮೇಲೆ. ಈಗ ಸಸ್ಯಜನ್ಯವಾಗಿ ನಾವು ತಿಂತೀವಿ, ಏನು ಈಗ ರಾಗಿ, ಕಾಳು, ಕಡಿ ಪದಾರ್ಥ ಎಲ್ಲ ತಿಂತೀವಿ, ಅದಕ್ಕೂ ಉಸಿರಿರುತ್ತೆ, ಆದರೆ ಮಾತೊಂದು ಬರಲ್ಲ, ಏನು ಮಲತ್ರಯಗಳಿರಲ್ಲ. ಯಾವುದಕ್ಕೆ? ಸಸ್ಯಜನ್ಯಕ್ಕೆ. ಪ್ರಾಣಿಜನ್ಯಕ್ಕೆ ಮಲತ್ರಯಗಳಿರುತ್ತೆ. ಅಂದರೆ ಪ್ರಾಣಿಜನ್ಯಕ್ಕೆ ಮಲತ್ರಯ ಇರೋದ್ರಿಂದ ಅದಕ್ಕೂ ನೋವಾಗುತ್ತೆ. ಆ ನೋವನ್ನು ನೀನು ಅರ್ಥ ಮಾಡ್ಕೊಂಡು ನೀನು ಮನುಷ್ಯನಾಗು ಅಂತ ಹೇಳಿದ್ದಾರೆ. ಅದಕ್ಕೆ ಏನೇನೋ ಬಣ್ಣ ಕಟ್ಟಿ ಏನೇನೋ ಮಾತಾಡೋ ಅವಶ್ಯಕತೆ ಇಲ್ಲ. ಸೊ ಇಲ್ಲಿ ನಾನು ಈ ಮ್ಯಾಟ್ರ್ ಏನು ಕೇಳಿದೆ ಅಂದರೆ, ಪ್ರಾಣಿ ಮೇಲೆ ದಯೆ ಇರಲಿ ಅಂತ ಹೇಳಿದಾರಲ್ಲ, ಸೊ ಅದಕ್ಕಾಗಿ ಎಲ್ಲ ಬಸ್ ಮೇಲೂ ಬರೆದಿರ್ತಾರೆ ಪ್ರಾಣಿಗಳ ಮೇಲೆ ದಯೆ ಇರಲಿ. ಅದ್ರ ಕೆಳಗಡೆ ವಿಮಲ್ ಹಾಕಿರ್ತಾರೆ, ಅಡ್ವರ್ಟೈಸ್ಮೆಂಟ್ ಕೊಟ್ಟಿರ್ತಾರೆ. ಅದನ್ನು ತಿಂದುಬಿಟ್ಟು ಹಸುಗಳು ಗಂಟ್ಲೆಲ್ಲ ಪಂಟ್ಲೆಲ್ಲ ಸಿಗಾಕೊಂಡು ಏನೋ ಒಂದು ಆಗೋಗಲಿ. ಇಲ್ಲಿ ಎಲ್ಲ ಒಳ್ಳೆಯದೇ, ಆದರೂ ಎಲ್ಲ ಒಳ್ಳೇದು ಬರೆದಿರ್ತಾರೆ, ಅದ್ರ ಕೆಳಗಡೆ ಕೆಟ್ಟದ್ದಿರುತ್ತೆ. ಕೆಟ್ಟದ್ದು ನೋಡ್ತಾರೆ, ಒಳ್ಳೇದು ತೊಗೋತಾರೆ, ಒಳ್ಳೇದು ನೋಡ್ತಾರೆ, ಕೆಟ್ಟದ್ದು ತೊಗೋತಾರೆ. ಅದು ಏನು ಮಾಡೋಕ್ಕಲ್ಲ, ಮನುಷ್ಯ ಯಾವ ಭಾವನೆಯಿಂದ ಸ್ವೀಕಾರ ಮಾಡ್ತಾನೋ ಅದಷ್ಟೇ ಮ್ಯಾಟ್ರ್ ಆಗಿರುತ್ತೆ. ಸೊ ಈ ಬಸವಣ್ಣವ್ರು ಹೇಳಿರೋದು ಏನಪ್ಪ ಅಂದರೆ, ಮೂಲ ಧರ್ಮ ದಯೆ ಇರಬೇಕು, ಪ್ರಾಣಹಿಂಸೆ ಮಾಡಬಾರ್ದು. ನಂತಲ್ಲದೊಲ್ಲನಯ್ಯ ಕೂಡಲ ಸಂಗಮ ದೇವ ನಂತಲ್ಲದೊಲ್ಲನಯ್ಯ. ಕೂಡಲ ಸಂಗಮ ಅಂದರೆ ನಮ್ಮ ಲಿಂಗಾಯತನಿಗೆ ಕೂಡಲ ಸಂಗಮ ಅಂದರೆ ಲಿಂಗು, ಅವನು ದೇವರು. ಮುಸಲ್ಮಾನರಿಗೆ ಅಲ್ಲಾಹು ದೇವರು, ಕ್ರೈಸ್ತರಿಗೆ ಕ್ರಿಸ್ತ ದೇವರು, ಆ ಥರ ಪಾರಸಿಕರು ಅವ್ರಿಗೊಂದು ದೇವರು, ಜೈನರಿಗೆ ಒಂದು ದೇವರು, ಬೌದ್ಧರಿಗೆ ಒಂದು ದೇವರು. ಆ ದೇವರು ನಂತಲ್ಲದೊಲ್ಲನಯ್ಯ, ಇಂಥವ ಎಲ್ಲ ಇಟ್ಕೊಂಡಿಲ್ದೆ ಇರೋ ಅನ್ನ ದೊಲ್ಲನಯ್ಯ. ದೊಲ್ಲ ಅಂದರೆ ನಂತಲ್ಲದ ಪ್ಲಸ್ ಒಲ್ಲನಯ್ಯ, ಇದು ನಂತಲ್ಲ ದೊಲ್ಲನಯ್ಯ ಅಂದರೆ ಇವ್ರನ್ನ ಒಪ್ಪಲ್ಲ. ಯಾವ ಧರ್ಮ ಆದರೂ ಅಷ್ಟೇ, ಆ ಧರ್ಮ ಅದೇ ಜನಾಂಗದವನಾಗಿದ್ರೂ ಸಹ ಆ ಧರ್ಮ ಅವನು ಒಪ್ಪಲ್ಲ ಅಂದರೆ ಸ್ವೀಕಾರ ಮಾಡಲ್ಲ ಅಂತೇಳಿ ಈ ವಚನದ ಅರ್ಥ. 12ನೇ ಶತಮಾನದಲ್ಲಿ ಇಷ್ಟು ಯೋಚನೆ ಮಾಡಿ ಬಸವಣ್ಣವರು ಹೇಳಿದ್ದಾರೆ ಅಂದರೆ ನಾವು ಇವತ್ತು ಅರ್ಥ ಮಾಡ್ಕೊಳೋದ್ರಲ್ಲಿ ಇದ್ದೀವಿ, ಅರ್ಥ ಆಗ್ತಿಲ್ಲ. ಇಲ್ಲಿ ಏನೂ ಮಾಡೋಕ್ಕಾಗಲ್ಲ, ಅವ್ರವ್ರ ಇಷ್ಟ, ಅವ್ರವ್ರ ಇಚ್ಛೆ ಅದು. ಸೊ ಬಸವಣ್ಣವ್ರ ವಚನದ ಅರ್ಥ ಇಷ್ಟ ಆಗಿತ್ತು. ಧನ್ಯವಾದ. ಶರಣು ಶರಣಯ್ಯ.